Hi friends, welcome back to my YouTube channel. Almost ಈಗ ಟ್ರೆಂಡಿಂಗ್ ಹಾಗೆ ವೈರಲ್ ಆಗಿರೋ ಖುಷ್ಬು ಮೇಡಮ್ ಅವರು ತೋರಿಸಿರೋವಂಥ ಫೇಸ್ ಆಯಿಲ್ನ ಟ್ರೈ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಎಲ್ಲ ಯೂಟ್ಯೂಬರ್ಸು ಸಹ ಟ್ರೈ ಮಾಡಿದ್ದಾರೆ, ಹಾಗೆ ಒಳ್ಳೆ ರಿಸಲ್ಟ್ ಸಹ ಸಿಕ್ಕಿದೆ. ಇದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಈಗ ನಾನು ಟ್ರೈ ಮಾಡ್ತಾ ಇದ್ದೀನಿ, ರಿಸಲ್ಟ್ ಏನಾಗಿದೆ ಅಂತಲೂ ತಿಳಿಸ್ಕೊಡ್ತೀನಿ ಮುಂದೆ. ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನಿಲ್ಲಿ ಒಂದೆರಡು ಕ್ಯಾರೆಟ್ನ ಈ ರೀತಿ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಒಂದು ಬೀಟ್ರೋಟ್ನ ತುರಿದಿಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದು, ಸೊ ಅದರಿಂದ ಹಾಗೆ ಕಿತ್ಳೆಹಣ್ಣು ಸಿಪ್ಪೆನೂ ಸಹ ಒಂದು ಕಿತ್ಳೆಹಣ್ಣು ಸಿಪ್ಪೆನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆ ನೀವು ವಿಟಮಿನ್ ಇ ಕ್ಯಾಪ್ಸುಲ್ನು ಸಹ ಹಾಕೋಬೋದು, ಅದು ಸಹ ಸ್ಕಿನ್ಗೆ ಒಳ್ಳೆಯದು. ಇದ್ದರೆ ನೀವು ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಪ್ಯೂರ್ ಆಗಿರೋ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ನಾನು ಅರ್ಧನ ಮಾತ್ರ ಹಾಕಿ ಮಾಡ್ತಾ ಇರೋದು. ಮೊದಲಿಗೆ ಒಂದು ಬಾಣಲಿ ಇಟ್ಕೋತಾ ಇದ್ದೀನಿ, ಅದಕ್ಕೆ ಅರ್ಧ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕೋತಾ ಇದ್ದೀನಿ. ಫಸ್ಟು ಟ್ರಯಲ್ ಅಲ್ವಾ, ನೋಡೋಣ ಹೇಗಾಗುತ್ತೆ ಅಂತ ಸ್ವಲ್ಪದಕ್ಕೆ ಮಾತ್ರ ಮಾಡ್ಕೊತಾ ಇದ್ದೀನಿ ನಾನು. ನೋಡಿ, ಒಂದು ಅರ್ಧ ಹಾಕ್ಕೊಂಡೆ ಇವಾಗ. ಅದಾದಮೇಲೆ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಂತರ ಇಲ್ಲಿ ಕ್ಯಾರೆಟ್ನ ಹಾಕ್ಕೊಳ್ಳಿ. ಕ್ಯಾರೆಟು ಮತ್ತು ಬೀಟ್ರೋಟಿಂದ ಏನಪ್ಪ ಉಪಯೋಗ ಅಂದರೆ ತುಂಬಾ ಸ್ಕಿನ್ ಬೆನಿಫಿಟ್ಸ್ ಇದೆ ಇದರಲ್ಲಂತೂ. ಸ್ಕಿನ್ಗೂ ಒಳ್ಳೆಯದು, ಹಾಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಸ್ಕಿನ್ ಬೆನಿಫಿಟ್ಸ್ ಏನೇನಪ್ಪ ಅಂದರೆ, ಇದು ನಿಮ್ಮ ಸ್ಕಿನ್ನಲ್ಲಿ ಆಗುವಂಥ ಪಿಗ್ಮೆಂಟೇಷನ್ನ ತುಂಬ ಕಮ್ಮಿ ಮಾಡುತ್ತೆ. ಹಾಗೆ ಆ್ಯಕ್ನಿ ಪ್ರಾಬ್ಲಮ್ ಯಾರ್ಯಾರಿಗಿರುತ್ತೋ ಅದನ್ನು ಸಹ ಕಮ್ಮಿ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ನ ಸ್ಟ್ರೆಂತನ್ನು ಜಾಸ್ತಿ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಬೀಟ್ರೋಟ್ ಮತ್ತು ಕ್ಯಾರೆಟ್ ಕಾಂಬಿನೇಷನ್ನು ನಿಮ್ಮ ಸ್ಕಿನ್ನಲ್ಲಿರುವಂತಹ ಕೊಲಾಜನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡುತ್ತೆ. ಸೊ ಹಾಗೆ ಸ್ಕಿನ್ ಕ್ಲೆನ್ಸಿಂಗ್ ಆಗಿ ಸಹ ಇದು ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಸ್ಕಿನ್ಗಂತೂ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಸುಕ್ಕಾಗಿದೆ ಸ್ಕಿನ್ನು ಬೇಗನೆ, ಕೆಲವ್ರಿಗೆಲ್ಲ ಇನ್ನೂ ಏಜ್ ಆಗಿರಲ್ಲ, ಸೊ ಅಂಥವ್ರಿಗೆಲ್ಲ ತುಂಬ ಬೇಗನೆ ಸುಕ್ಕಾಗಿರುತ್ತೆ. ಅಂಥವರೆಲ್ಲ ಇದನ್ನು ಖಂಡಿತ ಟ್ರೈ ಮಾಡಿ. ಈ ಆಯಿಲ್ನ ತುಂಬ ಯೂಸ್ಫುಲ್ ಆಗುತ್ತೆ. ನೀವು ಸಹ ಟ್ರೈ ಮಾಡಿ, ನೀವೇ ಕಮೆಂಟ್ ಮಾಡ್ತೀರಾ ಹೌದು ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ. ಹಾಗೆ ಕಿತ್ಳೆ ಹಣ್ಣು ಸಿಪ್ಪೆ ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದಾದ್ರೂ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಅಥವಾ ಸ್ಕಿನ್ನಲ್ಲಿ ಯಾವುದಾದ್ರೂ ಪಿಂಪಲ್ಸ್ದು ಮಾರ್ಕ್ ಇರ್ಬೋದು, ಅಂಥದ್ದನ್ನೆಲ್ಲ ಇದು ಕಮ್ಮಿ ಮಾಡುತ್ತೆ. ಕೊಬ್ಬರಿ ಎಣ್ಣೆ ಆಲ್ರೆಡಿ ಇದು ಗೊತ್ತೇ ಇರುತ್ತೆ. ಆಲ್ಮೋಸ್ಟ್ ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಸಹ ಯೂಸ್ ಮಾಡ್ತಾರೆ. ಸ್ಕಿನ್ಗೂ ಒಳ್ಳೆಯದು, ಹಾಗೆ ಕೂದಲಿಗೂ ಒಳ್ಳೆಯದು. ನೋಡಿ, ಇವಾಗ ನಾನು ಮೂರನ್ನು ಹಾಕಿ ಈ ರೀತಿ ಕುದಿಸ್ಕೊತಾ ಇದ್ದೀನಿ. ಇದು ನಾವು ಹಾಕಿರೋ ಪ್ರಮಾಣ ಕ್ಯಾರೆಟ್ ಮತ್ತು ಬೀಟ್ರೂಟ್ದೆಲ್ಲ ಕಮ್ಮಿ ಆಗಬೇಕಿದು. ಕುದ್ದು ಕುದ್ದು ಅದೆಲ್ಲ ಅದಾಗದೇ ಕಮ್ಮಿ ಆಗಬೇಕು. ಒಂದು ಹಾಫ್ ಆನ್ ಅವರ್ ಮೇಲೇ ಬೇಕು ಇದು ಮಾಡೋಕ್ಕೆ ಆಯಿಲು. ಇದೆಲ್ಲ ಕಮ್ಮಿಯಾಗಿ ಹಾಗೆ ಒಂಥರ ಅದು ಕಲರ್ ಬಿಟ್ಕೊಳ್ಳುತ್ತೆ. ಇದ್ರ ಫ್ರ್ಯಾಗ್ರೆನ್ಸ್ ಅಂತೂ, ವಾಸನೆ ಅಂತೂ ತುಂಬ ಚೆನ್ನಾಗಿತ್ತು ಮಾತ್ರ. ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಬೇಕು. ಇದು ಇನ್ನೂ ಕುದೀತಾ ಇದೆ. ಕಮ್ಮಿ ಫ್ಲೇಮಲ್ಲೇ ಇಟ್ಕೊಂಡು ಆದಷ್ಟು ಇದನ್ನು ಕುದ್ಸಕ್ಕೆ ಕುದಿಸಿ. ನೋಡಿ, ಈ ರೀತಿ. ನೋಡಿ, ಇವಾಗ ಸ್ವಲ್ಪ ಕಮ್ಮಿಯಾಗಿ ಕಲರೆಲ್ಲ ಚೇಂಜ್ ಆಗಿದೆ. ಅದೆಲ್ಲ ತುಂಬ ಸಾಫ್ಟ್ ಆಗಿದೆ, ಕ್ಯಾರೆಟ್ ತುರಿ ಮತ್ತು ಬೀಟ್ರೋಟ್ ತುರಿ ಎಲ್ಲ.
ಸ್ಕಿನ್ ವೈಟ್ನಿಂಗ್ಗೆ ಒಂದು ಹೇಳಿ ಮಾಡಿಸಿರೋವಂಥ ಆಯಿಲ್ ಅಂತಲೇ ಹೇಳ್ಬೋದು. ಇದನ್ನು ಯಾವಾಗ ತೋರಿಸಿದ್ದಾರೆ ಯೂಟ್ಯೂಬಲ್ಲಿ, ಯಾವಾಗಿಂದ ಇದು ತುಂಬ ವೈರಲ್ ಆಗಿದೆ. ಹಾಗೆ ಇದನ್ನು ಎಲ್ಲರೂ ಸಹ ಟ್ರೈ ಮಾಡ್ತಾ ಇದ್ದೀರಾ. ಸೊ ನಾನು ಟ್ರೈ ಮಾಡೋಣ ಅಂತ ಇದ್ರದ್ದೊಂದು ರಿವ್ಯೂ ಕೊಡೋಣ ಅಂತ ಟ್ರೈ ಮಾಡಿದ್ದೀನಿ. ನೋಡಿ, ಈಗ ಇದು ಸ್ವಲ್ಪ ಹೊತ್ತು ಇದನ್ನೆಲ್ಲ ಆರಕ್ಕೆ ಬಿಟ್ಟಿದ ಮೇಲೆ ನೋಡಿ ಈ ರೀತಿ ಎಲ್ಲ ಕಮ್ಮಿ ಆಗಿದೆ, ಆಯಿಲ್ ಮಾತ್ರ ಬಿಟ್ಕೊಂಡಿತ್ತು. ಸೊ ಅದನ್ನು ಈಗ ನಾವು ಈ ಥರ ಸೋಸ್ಕೋಬೇಕಾಗತ್ತೆ. ನೋಡಿ, ನಾನೀಗ ಸೋಸ್ಕೋತಾ ಇದ್ದೀನಿ. ನೀಟಾಗಿ ಅದರಲ್ಲಿ ಇರೋದನ್ನೆಲ್ಲ ಕರೆಕ್ಟಾಗಿ ಪ್ರೆಸ್ ಮಾಡಿದ್ರೆ ತುಂಬಾ ಎಣ್ಣೆ ಸಿಗುತ್ತೆ. ನೋಡಿ, ರೆಡಿ ಆಯಿತು. ಈಗ ನಾನು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ನನಗಿಲ್ಲಿ ಯಾವುದೇ ಪಿಂಪಲ್ಸ್ ಮಾರ್ಕ್ಸ್ ಏನೂ ಇಲ್ಲ ನನ್ನ ಸ್ಕಿನ್ ಮೇಲೆ. ಸೊ ಹಾಗೆ ಸ್ಕಿನ್ ಗ್ಲೋನೆಸ್ ಬರಬೇಕು ಅಂತ ಅಷ್ಟೇ. ಸ್ಕಿನ್ನಲ್ಲಿ ಸ್ವಲ್ಪ ಡಲ್ನೆಸ್ ಇರೋದ್ರಿಂದ ನಾನು ಇದನ್ನು ಟ್ರೈ ಮಾಡೋಣ ಅಂತ ಮಾಡಿದೆ. ನೋಡಿ, ಈ ರೀತಿ ಮಸಾಜ್ ಮಾಡಿ ನೋಡಿ, ಈ ರೀತಿ ಆದಷ್ಟು ಸ್ಕಿನ್ ಮೇಲೆ ಸ್ಮೂತಾಗಿ ಮಸಾಜ್ ಮಾಡ್ತಾ ಹೋಗಿ, ಆಗ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಾನಿಲ್ಲಿ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿರೋದ್ರಿಂದ ಈ ರೀತಿ ಮಸಾಜ್ ಮಾಡ್ತಾಯಿದ್ದೀನಿ. ನೀವು ಎರಡೂ ಕೈಯಿಂದ ಆದಷ್ಟು ಮಸಾಜ್ ಮಾಡಿ, ಕುತ್ತಿಗೆ ಭಾಗದವರೆಗೂ ಸಹ ನೀವು ಮಸಾಜ್ ಮಾಡ್ಕೋಬೋದು, ಅದು ಸಹ ಕಲರ್ ಚೇಂಜ್ ಆಗುತ್ತೆ. ನಾನಿಲ್ಲಿ ಒಂದು ಟೂ ಡೇಸ್ ಆಯಿತು ಇದನ್ನು ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ನೀವು ಸಹ ಟ್ರೈ ಮಾಡಿ. ಹಾಗೆ ಇದನ್ನು ನೈಟ್ ಟೈಮಲ್ಲಿ ಆದಷ್ಟು ಟ್ರೈ ಮಾಡಿ, ಯಾಕಂದರೆ ಮಾರ್ನಿಂಗ್ ಟೈಮ್ ಅಂದರೆ ನೀವು ಬಿಸಿಲಲ್ಲೆಲ್ಲ ಓಡಾಡ್ತೀವಿ ಅಂದರೆ ಇದನ್ನು ಟ್ರೈ ಮಾಡೋಕ್ಕೆ ಹೋಗಬೇಡಿ, ಹೊರ್ಗಡೆ ಹೋದರೆ ಇನ್ನೂ ಬ್ಲ್ಯಾಕ್ ಆಗಿಬಿಡುತ್ತೆ ಫೇಸು. ಸೊ ನೈಟ್ ಟೈಮಲ್ಲಿ ಆದಷ್ಟು ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಯಾರಿಗೆಲ್ಲ ಸ್ಕಿನ್ ಡಲ್ನೆಸ್ ಇದೆ ಅಂಥವರೆಲ್ಲ ಇದನ್ನು ಟ್ರೈ ಮಾಡ್ಬೋದು. ಹಾಗೇ ಇದನ್ನು ಆಯಿಲಿ ಸ್ಕಿನ್ ಇರೋರು ಆದಷ್ಟು ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮ್ಗೆ ಅಡ್ಜಸ್ಟ್ ಆದರೆ ಮಾತ್ರ ಟ್ರೈ ಮಾಡಿ. ನನಗೆ ಡ್ರೈ ಸ್ಕಿನ್ ಇರೋದ್ರಿಂದ ನನಗೆ ಅಡ್ಜಸ್ಟ್ ಆಯಿತು. ಸೊ ನೀವು ಸಹ ಟ್ರೈ ಮಾಡಿ ನೋಡಿ, ಎಷ್ಟು ಶೈನಿಂಗಾಗಿ ಕಾಣ್ತಾ ಇದೆ. ಒನ್ ಟೈಮ್ ಹಾಕಿದ್ದಕ್ಕೇ ತುಂಬ ಶೈನಿಂಗಾಗಿ ಕಾಣ್ತಾ ಇದೆ. ನನಗೆ ಫಸ್ಟ್ ಟೈಮೇ ಗೊತ್ತಾಯಿತು ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದು ಅಂತ. ಸೊ ನೀವು ಕೈ ಕಾಲಿಗೆಲ್ಲ ಹಚ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.